ಮುಸ್ಲಿಂ ಸಮುದಾಯಕ್ಕೆ ಮೇಯರ್ ಸ್ಥಾನ ನೀಡದ ಕಾಂಗ್ರೆಸ್ ಪಕ್ಷದ ನಿರ್ಧಾರ ಸಮುದಾಯದಲ್ಲಿ ಅಸಮಾಧಾನದ ಗಾಳಿ ಬಲವಾಗಿ ಬೀಸುತ್ತಿದೆ. ಗಣಿನಾಡು ಬಳ್ಳಾರಿ ಮಹಾನಗರ ಪಾಲಿಕೆಯ ಇತ್ತೀಚಿನ ಮೇಯರ್ ಚುನಾವಣೆ ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ. ದಶಕಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಪ್ರಮುಖ ಬೆಂಬಲವಾಗಿರುವ ಮುಸ್ಲಿಂ ಸಮುದಾಯಕ್ಕೆ ಮತ್ತೆ ಮೇಯರ್ ಸ್ಥಾನ ದೊರೆಯದಿರುವುದು ವ್ಯಾಪಕ ಅಸಮಾಧಾನಕ್ಕೆ ದಾರಿ ಮಾಡಿಕೊಟ್ಟಿದೆ. ಬಳ್ಳಾರಿ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಚುನಾವಣೆಗೆ ಮಾತ್ರ ಮುಸ್ಲಿಮರ ಮತ ಬೇಕು, ಆದರೆ ಅಧಿಕಾರಕ್ಕೆ ಮುಸ್ಲಿಮರೇ ಬೇಡವಾ ಎಂಬ ಪ್ರಶ್ನೆಗಳು ಈಗ ಮಹಾನಗರ ಪಾಲಿಕೆಯ ಮೇಯರ್ ಸ್ಥಾನ ಮುಸ್ಲಿಂ ಸಮುದಾಯಕ್ಕೆ ಸಿಗಬಹುದು ಎಂಬ ವದಂತಿಗಳು ಕೆಲ ದಿನಗಳಿಂದ ಹರಿದಾಡುತ್ತಿದ್ದರೂ, ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ಈ ಬಾರಿ ಆ ಗದ್ದುಗೆ ನೀಡದ ನಿರ್ಧಾರ ಕೈಗೊಂಡಿದೆ. ಇದರಿಂದ ಸಮುದಾಯದ ಒಳಗಡೆ ನಿರೀಕ್ಷೆಯ ಸುಣ್ಣಕ್ಕೆ ತಣ್ಣೀರು ಸಿಂಪಡಿಸಿದಂತಾಗಿದೆ. ಮುಸ್ಲಿಂ ಸಮುದಾಯವು ಬಳ್ಳಾರಿ ನಗರ ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವರ್ಷಗಳಿಂದ ಆಪದ್ಬಾಂಧವದ ರೀತಿಯಲ್ಲಿ ಬೆಂಬಲ ನೀಡಿ ಹಲವು ಶಾಸಕರನ್ನ ಗೆಲ್ಲಿಸಿದೆ. ಆದರೆ ಅಧಿಕಾರ ಹಂಚಿಕೆ ಬಾರಿದಾಗ ಕೈಗೆ ಖಾಲಿ ಚಿಪ್ಪು ಸಿಗುತ್ತದೆ ಎಂಬ ಅಳಲು ತೀವ್ರವಾಗುತ್ತಿದೆ. ಸಾರ್ವಜನಿಕರ ಮಧ್ಯೆ ಕೇಳಿಬಂದಿದ್ದ ಮಾತುಗಳು ಹೀಗಿವೆ. ರಾಷ್ಟ್ರಮಟ್ಟದಲ್ಲಿ ಬೆಳೆದಿರುವ ನಮ್ಮವರಾದ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಅವರು ನಮ್ಮ ಸಮುದಾಯದ ಪರ ನಿಲ್ಲುತ್ತಾರಾ ಎಂದುಕೊಂಡಿದ್ದೇವೆ. ಆದರೆ ಚುನಾವಣೆ ಬಂದಾಗ ಮಾತ್ರ ನಮ್ಮನ್ನ ಬಳಸಿಕೊಳ್ತಾರೆ. ಯಾರೋ ಕೆಲವರ ಲೀಡರ್ಗಳ ಮಾತುಗಳನ್ನ ಕೇಳಿ ಬಕೆಟ್ ಹಿಡಿಯುವವರ ಒತ್ತಾಯಕ್ಕೆ ಮಣಿದು ನಮ್ಮ ಸಮುದಾಯಕ್ಕೆ ಮೇಯರ್ ಸ್ಥಾನ ತಪ್ಪಿಸಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವೇ ಗೆಲುವು ತಂದುಕೊಟ್ಟರೂ ಪ್ರತಿಫಲವಾಗಿ ನಮಗೆ ಗೌರವದ ಸ್ಥಾನ ನೀಡುವಲ್ಲಿ ಅವರು ಹಿಂದೆ ಸರಿಯುತ್ತಾರೆ. ಈ ಅನ್ಯಾಯಕ್ಕೆ ತಕ್ಕ ಪಾಠ ಕಲಿಸುವ ಸಮಯ ಬಂದಿದೆ ಎಂದು ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಮುಸ್ಲಿಂ ಸಮುದಾಯದ ಅಸಮಾಧಾನದ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ರಾಜಕೀಯ ಬದಲಾವಣೆಗಳು ಕಾರಣವಾಗುತ್ತದೆ ಎಂಬ ಕುತೂಹಲ ರಾಜಕೀಯ ವಲಯದಲ್ಲಿ ಸದ್ಯ ಹೆಚ್ಚಾಗಿದೆ.